ನೀವು ದಿನಾ ಉಪಯೋಗಿಸುವ ಉಪ್ಪಿನಲ್ಲಿ ಪ್ಲಾಸ್ಟಿಕ್ ಇದೆ ಅಂತಾದ್ರೆ ನಿಮ್ಗೆ ಹೇಗಾಗಬಹುದು? ಕೇವಲ ಉಪ್ಪಿನ ಸೇವನೆಯಿಂದಲೇ ಹೃದಯಾಘಾತ, ಕ್ಯಾನ್ಸರ್ ನಂತಹ ಮಾರಣಾಂತಿಕ ಕಾಯಿಲೆಗಳು ಸಂಭವಿಸಬಹುದು ಅಂತಾದ್ರೆ ಮಾಡೋದಾದ್ರೂ ಏನು? ಪರಿಸರದ ಕಾಳಜಿ ವಹಿಸುವ ಟಾಕ್ಸಿಕ್ ಲಿಂಕ್ ಹೆಸರಿನ ಸಂಸ್ಥೆಯೊಂದು ನಡೆಸಿದ ಅಧ್ಯಯನವೊಂದರಲ್ಲಿ ಜನ ಬಳಸುವ ಉಪ್ಪು ಮತ್ತು ಸಕ್ಕರೆಗಳಲ್ಲಿ ಪ್ಲಾಸ್ಟಿಕ್ನ ಸೂಕ್ಷ್ಮ ಕಣಗಳು ಪತ್ತೆಯಾಗಿವೆ. ಈ ಸಂಸ್ಥೆ ಮಾರುಕಟ್ಟೆಗಳಿಂದ ಹಲವು ಬ್ರಾಂಡ್ಗಳ ಸಕ್ಕರೆ ಮತ್ತು ಉಪ್ಪುಗಳ ಮಾದರಿಗಳನ್ನು ಸಂಗ್ರಹಿಸಿ ಪರೀಕ್ಷೆ ನಡೆಸಿತ್ತು. ಅವುಗಳಲ್ಲಿ ಮೈಕ್ರೋ ಪ್ಲಾಸ್ಟಿಕ್ಗಳ ಅಂಶಗಳು ಪತ್ತೆಯಾಗಿದೆ ಅಂತ ಸಂಸ್ಥೆ ಈಗ ಹೇಳಿದೆ. ಈ ಅಧ್ಯಯನದಲ್ಲಿ ಹತ್ತು ಬಗೆಯ ಉಪ್ಪುಗಳನ್ನು ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಎರಡು ಬಗೆಯ ಉಪ್ಪು ಹಾಗೂ ಒಂದು ಬಗೆಯ ಸಕ್ಕರೆಯ ಮಾದರಿಯನ್ನ ಹೊರತುಪಡಿಸಿದ್ರೆ ಉಳಿದೆಲ್ಲವೂ ಬ್ರಾಂಡೆಡ್ಗಳಾಗಿದ್ವು. ಈ ಎಲ್ಲಾ ಉಪ್ಪು ಮತ್ತು ಸಕ್ಕರೆಯ ಮಾದರಿಗಳಲ್ಲಿ ವಿವಿಧ ಬಗೆಯ ಫೈಬರ್ಗಳ ಅಂಶಗಳು ಪತ್ತೆಯಾಗಿದೆ. ಅಂದ್ರೆ ಉಪ್ಪು ಮತ್ತು ಸಕ್ಕರೆಗಳ ರೂಪದಲ್ಲಿ ನಾವು ಪ್ಲಾಸ್ಟಿಕ್ ಅನ್ನ ಸೇವಿಸ್ತಿದ್ದೀವಿ. ನಮ್ಮ ಅಧ್ಯಯನದಲ್ಲಿ ಎಲ್ಲ ಮಾದರಿಯ ಉಪ್ಪು ಮತ್ತು ಸಕ್ಕರೆಗಳ ಮಾದರಿಗಳಲ್ಲಿ ಬಹಳ ಪ್ರಮಾಣದಲ್ಲಿ Microplastic ಪತ್ತೆಯಾಗಿರುವುದು ಆತಂಕಕಾರಿಯಾಗಿದೆ ಮತ್ತು ಮನುಷ್ಯನ ಆರೋಗ್ಯದ ಮೇಲೆ ಮೈಕ್ರೋಪ್ಲಾಸ್ಟಿಕ್ನ ದೀರ್ಘಕಾಲೀನ ಪರಿಣಾಮಗಳ ಕುರಿತು ತಕ್ಷಣ ಸಮಗ್ರ ಸಂಶೋಧನೆಯ ಅವಶ್ಯಕತೆ ಇದೆ ಅಂತ ಟಾಕ್ಸಿಕ್ ಲಿಂಕ್ನ ಸಹಾಯಕ ನಿರ್ದೇಶಕ ಸತೀಶ್ ಸಿನ್ಹಾ ಅವರು ಹೇಳಿದ್ದಾರೆ. ವರದಿ ಪ್ರಕಾರ ಹೆಚ್ಚು ಸಂಸ್ಕರಿಸಿದ ಉಪ್ಪುಗಳ ಮಾದರಿಯಲ್ಲಿ ಪ್ಲಾಸ್ಟಿಕ್ ಕಣಗಳು ಹೆಚ್ಚು ಪತ್ತೆಯಾಗಿವೆ. ಇಲ್ಲಿರುವ ಮುಖ್ಯ ಪ್ರಶ್ನೆ ಅಂತಂದ್ರೆ, ಭಾರತದಲ್ಲಿ ಉತ್ಪಾದನೆ ಮಾಡಲಾಗುವ ಉಪ್ಪು ಮತ್ತು ಸಕ್ಕರೆಗಳಲ್ಲಿ ಇಂತಹ ರಾಸಾಯನಿಕಗಳು ಯಾಕೆ ಕಂಡು ಬರ್ತಿವೆ ಅನ್ನೋದು. ಹಸಿ ಉಪ್ಪು ಅಥವಾ ಕಲ್ಲು ಉಪ್ಪುಗಿಂತಲೂ ಅಯೋಡಿನ್ ಉಪ್ಪನ್ನ ಹೆಚ್ಚು ರಾಸಾಯನಿಕ ಪ್ರಕ್ರಿಯೆಗೆ ಒಳಪಡಿಸಲಾಗುತ್ತೆ. ಅಯೋಡೀಕರಿಸುವಾಗ ಉಪ್ಪು ಅನೇಕ ರೀತಿಯ ಯಂತ್ರಗಳ ಮತ್ತು ಸಲಕರಣೆಗಳ ಸಂಪರ್ಕದಲ್ಲಿ ಬರುತ್ತೆ. ಆಗ Microplastic ಕಣಗಳು ಉಪ್ಪಿನ ಭಾಗವಾಗುತ್ತೆ ಅಂತ ವಿಜ್ಞಾನ ಹೇಳುತ್ತೆ. ನಂತರ ಈ ಉಪ್ಪನ್ನ ಪ್ಲಾಸ್ಟಿಕ್ ಪ್ಯಾಕೆಟ್ಗಳಲ್ಲಿ ಹಲವು ತಿಂಗಳುಗಳ ಕಾಲ ಶೇಖರಿಸಲಾಗುತ್ತೆ. ಇದರಿಂದಲೂ ಪ್ಲಾಸ್ಟಿಕ್ ಕಣಗಳು ಉಪ್ಪು ಹಾಗೂ ಸಕ್ಕರೆಯಲ್ಲಿ ಸೇರ್ಕೊಳ್ಳುತ್ತೆ. ವರದಿಯ ಪ್ರಕಾರ ಪ್ಲಾಸ್ಟಿಕ್ ಕಣಗಳು ಗಾತ್ರದಲ್ಲಿ ಚಿಕ್ಕದಾಗಿದ್ದಷ್ಟು ಅವುಗಳು ನಮ್ಮ ದೇಹದಲ್ಲಿ ಪ್ರವೇಶಿಸುವ ಸಾಮರ್ಥ್ಯ ಹೆಚ್ಚು. ಹಾಗೇನೆ ಅವುಗಳು ನಮಗೆ ಹಾನಿಕಾರಕವಾಗುವ ಸಾಧ್ಯತೆ ಇದೆ. ಈ ದಿನಗಳಲ್ಲಿ ಸಮುದ್ರದ ಉಪ್ಪು ಕೂಡ ಜನಪ್ರಿಯ ಆಗೋಕೆ ಪ್ರಾರಂಭಿಸಿದೆ. ಅದರಲ್ಲೂ Microplastic ಕಣಗಳು ಪತ್ತೆಯಾಗಿವೆ. ಉಪ್ಪು ಮತ್ತು ಸಕ್ಕರೆಯನ್ನ ಶುದ್ಧ ರೂಪದಲ್ಲಿ ಸೇವಿಸೋಕೆ ಸಾಧ್ಯ ಆಗದೇ ಇದ್ರೆ ನಮ್ಮ ಆರೋಗ್ಯ ಖಂಡಿತ ಅಪಾಯದಲ್ಲಿದೆ. ಸೀಮಿತ ಪ್ರಮಾಣದಲ್ಲಾದರೂ ಸರಿ ನಾವು ಉಪ್ಪನ್ನ ಬಳಸ್ತೀವಿ. ಹಾಗಾಗಿ ಅನೇಕ ಬಾರಿ ನಾವೆಷ್ಟೇ ಜಾಗರೂಕತೆ ವಹಿಸಿದ್ರೂ ನಮಗೆ ಕಾಯಿಲೆಗಳು ಎದುರಾಗುವ ಸಾಧ್ಯತೆ ಇದೆ. ಇದೇ ಕಾರಣದಿಂದ ಕ್ಯಾನ್ಸರ್ ಬಹಳ ವೇಗವಾಗಿ ಹರಡ್ತಾ ಇದೆ. ಹಾಗಾಗಿ ಇಂತಹ ಬೆಚ್ಚಿ ಬೀಳಿಸುವ ವರದಿಗಳನ್ನ ನಾವು ಲಘುವಾಗಿ ಪರಿಗಣಿಸುವಂತಿಲ್ಲ. ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ದೈನಿಕ್ ಭಾಸ್ಕರ್ ನಮ್ಮ ದೇಶದಲ್ಲಿ ಎರಡು ಪಾಯಿಂಟ್ ಆರು ಕೋಟಿ ಕ್ಯಾನ್ಸರ್ ರೋಗಿಗಳಿದ್ದಾರೆ ಅಂತ ವರದಿ ಮಾಡಿತ್ತು. ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಈ ಸಂಖ್ಯೆ ಮೂರು ಕೋಟಿ ಆಗಬಹುದು ಅಂತ ವರದಿ ಹೇಳಿತ್ತು. ಕ್ಯಾನ್ಸರ್ ವಿಷಯದಲ್ಲಿ ಭಾರತ ಕೇವಲ ಚೀನಾ ಮತ್ತು ಅಮೆರಿಕಾದ ಹಿಂದಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತದಲ್ಲಿ ಕ್ಯಾನ್ಸರ್ನಿಂದ ಒಂಬತ್ತು ಪಾಯಿಂಟ್ ಒಂದು ಆರು ಲಕ್ಷ ಜನ ತಮ್ಮ ಪ್ರಾಣ ಕಳ್ಕೊಂಡಿದ್ದಾರೆ. ಈ ವರ್ಷ ಯುರೋಪಿಯನ್ ಯೂನಿಯನ್ನ ದೇಶಗಳಲ್ಲಿ ಐನೂರ ಇಪ್ಪತ್ತೇಳು ಭಾರತೀಯ ಉತ್ಪನ್ನಗಳನ್ನ ನಿಷೇಧ ಮಾಡಲಾಗಿತ್ತು ಅಂತ ಡೆಕ್ಕನ್ ಹೆರಾಲ್ಡ್ ವರದಿ ಮಾಡಿತ್ತು. ಆಯುರ್ವೇದದ ಔಷಧಗಳೂ ಸೇರಿದಂತೆ ಹದಿನಾಲ್ಕು ಉತ್ಪನ್ನಗಳು ಆರೋಗ್ಯಕ್ಕೆ ಅಸುರಕ್ಷಿತ ಅಂತ ಅಲ್ಲಿ ನಿಷೇಧ ಮಾಡಲಾಗಿದೆ. ಆ ಉತ್ಪನ್ನಗಳಿಂದ ಮೂತ್ರಪಿಂಡಗಳು, ನರಮಂಡಲ ಮತ್ತು ಮೆದುಳುಗಳಿಗೆ ಹಾನಿಯಾಗುವ ಸಾಧ್ಯತೆಗಳಿದ್ವು. ವಿದೇಶಗಳಲ್ಲಿ ಅಪಾಯಕಾರಿ ಆಹಾರ ಪದಾರ್ಥಗಳು ಅಂತ ಹೇಳಿ ನಿಷೇಧ ಮಾಡಲಾಗಿರುವ ಆಹಾರ ಪದಾರ್ಥಗಳು ಭಾರತದಲ್ಲಿ ಯಾವುದೇ ನಿರ್ಬಂಧವಿಲ್ಲದೆ ಲಭ್ಯ ಇವೆ. ಇಲ್ಲಿನ ನೂರ ನಲವತ್ತು ಕೋಟಿ ಜನ ಅವುಗಳನ್ನ ಸೇವಿಸ್ತಿದ್ದಾರೆ. ಭಾರತದಲ್ಲೂ ತನಿಖಾ ವ್ಯವಸ್ಥೆ ಇದೆ, ಆದ್ರೆ ಅದು ಪರಿಣಾಮಕಾರಿಯಾಗಿಲ್ಲ. ಹಾಗಾಗಿ ಇಂತಹ ಹಾನಿಕಾರಕ ಉತ್ಪನ್ನಗಳು ನಮ್ಮ ಆಹಾರದ ಭಾಗವಾಗ್ತಿವೆ. ಹಾಂಗ್ಕಾಂಗ್, ಸಿಂಗಾಪುರ ಮತ್ತು ನೇಪಾಳ್ನಂತಹ ದೇಶಗಳಲ್ಲಿ ನಮ್ಮ ದೇಶದ ಮಸಾಲೆ ಪದಾರ್ಥಗಳನ್ನ ನಿಷೇಧ ಮಾಡಲಾಗಿತ್ತು. ಹಾಂಗ್ಕಾಂಗ್ ಮತ್ತು ಸಿಂಗಾಪುರ್ ನಮ್ಮ ದೇಶದ ಎರಡು ಖ್ಯಾತ ಕಂಪನಿಗಳ ಮಸಾಲೆ ಪದಾರ್ಥಗಳನ್ನ ಪರೀಕ್ಷಿಸಿ ಅವುಗಳಲ್ಲಿ ಇಥೈಲ್ ಆಕ್ಸೈಡ್ ಕಂಡಾಗ ಅವುಗಳನ್ನ ನಿಷೇಧ ಮಾಡ್ತು. ಅವುಗಳಿಂದ ಕ್ಯಾನ್ಸರ್ ಆಗುವ ಸಾಧ್ಯತೆಗಳಿದ್ವು. ಇಥೈಲ್ ಆಕ್ಸೈಡ್ ಅನ್ನ ಬಟ್ಟೆ, ಡಿಟರ್ಜೆಂಟ್, ಔಷಧ, ಅಂಟುಗಳನ್ನ ತಯಾರಿಸುವಲ್ಲಿ ಬಳಸಲಾಗುತ್ತೆ. ವಿದೇಶಗಳಲ್ಲಿ ನಿಷೇಧಿತ ಮಸಾಲೆಗಳ ಪದಾರ್ಥಗಳನ್ನ ಭಾರತೀಯ ಆಹಾರ ನಿಯಂತ್ರಣ ಸಂಸ್ಥೆ ಅಂದ್ರೆ ಎಫ್ಎಸ್ಎಸ್ಎಐ ಪರೀಕ್ಷೆ ನಡೆಸಿತ್ತು. ಆದರೆ ಅವುಗಳಲ್ಲಿ ಎಫ್ಎಸ್ಎಸ್ಎಐಗೆ ಇಥೈಲ್ ಆಕ್ಸೈಡ್ ಪತ್ತೆ ಆಗಿರಲಿಲ್ಲ. ಭಾರತದಲ್ಲಿ ನೂರ ಹನ್ನೊಂದು ಕಂಪನಿಗಳನ್ನ ನಿಷೇಧಿಸಲಾಗಿದೆ. ಆದರೆ ನಿಷೇಧಿತ ಕಂಪನಿಗಳಲ್ಲಿ ಹೆಚ್ಚಿನವು ಸಣ್ಣ ಕಂಪನಿಗಳಾಗಿದ್ವು. ಬೃಹತ್ ಕಂಪನಿಗಳ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ. ಪ್ಯಾಕ್ ಮಾಡಿದ ಆಹಾರಗಳ ಹಿಂಬದಿಯಲ್ಲಿ ಬಹಳ ಸಣ್ಣ ಅಕ್ಷರಗಳಲ್ಲಿ ಏನು ಬರೆಯಲಾಗಿದೆ ಅಂತ ಖರೀದಿಸುವ ಮುಂಚೆ ಒಮ್ಮೆ ಪರೀಕ್ಷೆ ಮಾಡಬೇಕು. ಕೇವಲ ಮಸಾಲೆ, ಉಪ್ಪು ಮತ್ತು ಸಕ್ಕರೆ ಅಲ್ಲ, ಭಾರತದಲ್ಲಿ ತಯಾರಿಸಲಾಗುವ ಹಲವು ಔಷಧಗಳು ಕೂಡ ಅಪಾಯಕಾರಿಗಳಾಗಿದೆ ಅಂತ ಬಹಳ ವರದಿಗಳು ಈ ಹಿಂದೆ ಬಂದಿದ್ವು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತದ ಟಾಪ್ ಡ್ರಗ್ ಕಂಟ್ರೋಲರ್ ನಾಲ್ಕು ವರ್ಷದೊಳಗಿನ ಮಕ್ಕಳ ಶೀತ ವಿರೋಧಿ ಔಷಧದ ಮೇಲೆ ನಿಷೇಧ ಹೇರಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಗಾಂಬಿಯಾ, ಉಜ್ಬೇಕಿಸ್ತಾನ್ ದೇಶಗಳು ಭಾರತದಲ್ಲಿ ಉತ್ಪಾದಿಸಿದ ಶೀತ ವಿರೋಧಿ ಔಷಧವನ್ನ ನಿಷೇಧಿಸಿದ್ವು. ಈ ಔಷಧಿಯನ್ನ ಸೇವಿಸಿದ ಬಳಿಕ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತರ ನಡುವೆ ಅಲ್ಲಿ ಕನಿಷ್ಠ ಹನ್ನೆರಡು ಮಕ್ಕಳು ಸಾವನ್ನಪ್ಪಿದ್ರು. ಭಾರತೀಯ ಕೆಮ್ಮಿನ ಔಷಧಿ ಕಳೆದ ವರ್ಷ ತನಿಖೆಗೆ ಒಳಪಟ್ಟಿತ್ತು. WHO ನಾಲ್ಕು ಭಾರತೀಯ ಕೆಮ್ಮಿನ ಸಿರಪ್ಗಳ ವಿರುದ್ಧ ಜಾಗತಿಕ ಎಚ್ಚರಿಕೆ ನೀಡಿತ್ತು. ಆ ಸಿರಪ್ನಿಂದಾಗಿ ಗಾಂಬಿಯಾದಲ್ಲಿ ಅರವತ್ತಾರು ಮಕ್ಕಳು ಸಾವನ್ನಪ್ಪಿದ್ರು. ಹಾಲಿನಲ್ಲಿ ನೀರನ್ನ ಬೆರೆಸುವ ವಿಷಯ ಸಾಮಾನ್ಯವಾದದ್ದು. ಆದ್ರೀಗ ಆಹಾರ ಪದಾರ್ಥಗಳಲ್ಲಿ ವಿವಿಧ ಬಗೆಯ ಹಾನಿಕಾರಕ ರಾಸಾಯನಿಕಗಳನ್ನ ಬೆರೆಸುವ ಸುದ್ದಿಗಳು ಪ್ರಕಟವಾಗ್ತಿದೆ. ಯೂರಿಯಾ, ಕಾಸ್ಟಿಕ್ ಸೋಡಾ, ಮಾಲ್ಟೋಡೆಕ್ಸ್ಟ್ರಿನ್ನಂತಹ ರಾಸಾಯನಿಕಗಳು ಮತ್ತು ಕೊಬ್ಬನ್ನ ಹೆಚ್ಚಿಸೋಕೆ ಹೈಡ್ರೋಜನ್ ಪೆರಾಕ್ಸೈಡ್, ಫಾರ್ಮಾಲಿನ್ನಂತಹ ರಾಸಾಯನಿಕಗಳನ್ನ ಕಲಬೆರಕೆ ಮಾಡಲಾಗ್ತಿದೆ. ಅಮರ್ ಉಜಾಲ ವರದಿಯ ಪ್ರಕಾರ ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಂಸತ್ತಿನಲ್ಲಿ ಪ್ರಶ್ನೆಯೊಂದಕ್ಕೆ ಉತ್ತರಿಸುತ್ತಾ ಬೆಚ್ಚಿ ಬೀಳಿಸುವ ಅಂಕಿಅಂಶಗಳನ್ನು ಪ್ರಕಟ ಮಾಡಿತ್ತು. ದೇಶದಲ್ಲಿ ನಕಲಿ ಹಾಲು ಮತ್ತು ಅದರ ಉತ್ಪನ್ನಗಳ ವ್ಯಾಪಾರ ವೇಗವಾಗಿ ಬೆಳೀತಿದೆ ಅಂತ ಹೇಳಿತ್ತು. ಉತ್ತರ ಪ್ರದೇಶದಲ್ಲಿ ಕಳೆದ ವರ್ಷ ಹದಿನಾರು ಸಾವಿರ ನಕಲಿ ಹಾಲಿನ ಪದಾರ್ಥಗಳ ಮಾದರಿಗಳು ಸಿಕ್ಕಿಬಿದ್ದಿದ್ವು. ತಮಿಳುನಾಡಿನಲ್ಲಿ ಎರಡ್ ಸಾವಿರದ ಇನ್ನೂರು ಮತ್ತು ಕೇರಳದಲ್ಲಿ ಸಾವಿರದ ಮುನ್ನೂರು ಮಾದರಿಗಳು ಸಿಕ್ಕಿಬಿದ್ದಿದ್ವು. ಈ ಕಲಬೆರಕೆಗಳು ನಮ್ಮ ದೇಶದಲ್ಲಿ ಈಗ ಸಾಮಾನ್ಯವಾಗ್ಬಿಟ್ಟಿದೆ. ನಾವೀಗ ಇದೆಲ್ಲದರ ನಡುವೆ ಜೀವನ ನಡೆಸುವ ಅಭ್ಯಾಸವನ್ನ ಮಾಡ್ಕೊಂಡ್ಬಿಟ್ಟಿದ್ದೀವಿ.
ರೋಗಗಳು ನಮ್ಮನ್ನ ಕೊಲ್ತಿವೆ. ಚಿಕಿತ್ಸೆಯಲ್ಲೇ ನಮ್ಮ ಉಳಿತಾಯ ಖಾಲಿ ಆಗ್ತಿದೆ. ಪ್ರತಿ ತುಪ್ಪದ ಪ್ಯಾಕೆಟ್ ಮೇಲೆ ಶುದ್ಧ ತುಪ್ಪ ಅಂತ ಬರೆಯಲಾಗತ್ತೆ, ಆದ್ರೆ ಅದು ಶುದ್ಧವಾಗಿರೋದಿಲ್ಲ. ಇಂತಹ ಸುದ್ದಿಗಳು ವರದಿ ಆಗ್ತಿರೋದು ಒಳ್ಳೆಯ ವಿಷಯ, ಜಾಗೃತಿ ಮೂಡಬೇಕಾಗಿದೆ. ಆದರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಸರ್ಕಾರಿ ಸಂಸ್ಥೆಗಳು ಜಾಗೃತಗೊಂಡು ಇವುಗಳ ಕುರಿತು ತನಿಖೆ ನಡೆಸಬೇಕು, ಕಠಿಣ ಕ್ರಮ ಕೈಗೊಳ್ಳಬೇಕು. ದೇಶದ ಜನರ ಜೀವನ ಆಟದ, ವ್ಯಾಪಾರದ, ರಾಜಕೀಯದ ವಿಚಾರ ಅಲ್ಲ ಅನ್ನೋ ಸಂದೇಶ ಸ್ಪಷ್ಟವಾಗಿ ರವಾನೆ ಆಗಬೇಕಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.